ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel Mathrubhoomi. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಇವತ್ತು ಯಾವುದೇ ಕ ಥರದ್ದು ಪರ್ಟಿಕ್ಯುಲರಾಗಿ ವೀಡಿಯೋನ ಮಾಡ್ತಾ ಇಲ್ಲ. ಯಾಕಂದರೆ ನಾನು ಕೆಲವೊಂದು ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಿತ್ತು. ಹಾಗಾಗಿ ಇವತ್ತಿನ ವೀಡಿಯೋಲಿ ಸೊ ನಾನು ನನಗೆ ಏನು ಅನ್ನಿಸ್ ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ.
Day of uh, campaigning. We are reporting from her residence right now. These are the visuals uh, that we bring for you.
first of all ಯಾರೆಲ್ಲ ನನಗೆ ವೀಡಿಯೋಸ್ ನೋಡ್ತಾ ಇದ್ರಿ ಎಲ್ರಿಗೂ thank you.
Uh, the parliamentarian is leaving from her residence and is destined uh, to visit around twelve places today for her campaigning.
But ನನಗೆ videos ಮಾಡೋಕ್ಕೆ ಬೇಜಾರಾಗ್ಬಿಟ್ಟಿದೆ. ಯಾಕಂತಂದರೆ thousand Subscribers ಇದ್ದಾರೆ, ತೌಸಂಡ್ ಮೇಲೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಬಟ್ ನನ್ನ ವ್ಯೂಸ್ ನೋಡ್ತಾ ಇರೋದು hundred members, one fifty, two hundred ಒಳಗಡೆ ನನ್ನ ವ್ಯೂಸ್ ಹೋಗ್ತಾ ಇದೆ. ಸೊ ನಂಗದು ತುಂಬಾ ಬೇಜಾರಾಗ್ತಾ ಇದೆ, ಏಂತಕ್ಕಪ್ಪ ಈ ಥರ ವೀಡಿಯೋಸ್ಗೆ ವ್ಯೂಸೇ ಸಿಗ್ತಾ ಇಲ್ಲ ಅಂತ. ನೆಕ್ಸ್ಟು ವೀಡಿಯೋಸ್ ಮಾಡೋದಕ್ಕೆ ನಿಜವಾಗ್ಲೂ ಇಂಟ್ರೆಸ್ಟ್ ಬರೋಲ್ಲ. ವೀಡಿಯೋಸ್ ಯಾವುದು ಚೆನ್ನಾಗಿ ಓಡ್ತಾ ಇದ್ದರೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಮಾಡಬೇಕಪ್ಪ, ನೋಡ್ತಾರೆ, ಹಿಂಗೆಲ್ಲ ಕೇಳ್ತಾರೆ ಅಂತ ಇಂಟ್ರೆಸ್ಟ್ ಇರುತ್ತೆ. ಯಾವುದೋ ವೀಡಿಯೋಸ್ಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ನಾನು ಅಂದ್ಕೊತಿದ್ದೆ. ಮುಂದೆ ಮುಂದೆ ಹೋಗ್ತಾ ಇದ್ದರೆ ವೀಡಿಯೋಸ್ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ ಓಕೆ, ಸ್ಟಾರ್ಟಿಂಗ್ ಅಲ್ವಾ, hundred members two hundred members ಹೀಗೆ ಆಗ್ತಾರೆ, ಆಮೇಲೆ ಆಮೇಲೆ ಸರಿ ಹೋಗುತ್ತೆ ಅಂತ ಅನ್ಕೊತಾ ಇದ್ದೆ. ಬಟ್ ತುಂಬ ದಿನ ಆದ್ರೂ ಹಂಡ್ರೆಡು ಟೂ ಹಂಡ್ರೆಡು ಇಷ್ಟೇ ಆಗ್ತಾಯಿದ್ರೆ ನಮಗೂ ಬೇಜಾರಾಗುತ್ತೆ ವೀಡಿಯೋಸ್ ಮಾಡೋದಕ್ಕೆ. ಸೊ ಅಟ್ಲೀಸ್ಟ್ ಇವಾಗ ನನಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಅದರಲ್ಲಿ ಒಂದು three hundred four hundred five hundred ಹುಡುಗರು ರೀಚ್ ಆಗಿ ವೀಡಿಯೋಸ್ ನೋಡಿದ್ರೆ ನಮಗೂ ಖುಷಿ ಇರುತ್ತೆ. ನೆಕ್ಸ್ಟು ಒಂಥರ ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ, ನಂಗೆ ನಾವು ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಮಾಡಬೇಕು, ಜನರಿಗೆ ರೀಚ್ ಆಗಬೇಕು ಅಂತೆಲ್ಲ ತುಂಬಾ ಖುಷಿ ಇರುತ್ತೆ. ಬಟ್ ಯಾವುದೇ ಥರದ್ದು ಸರಿಯಾಗಿ ವ್ಯೂಸ್ ಸಿಗ್ದಲೇ ಇದ್ದಾಗ ಒಂದು ಸ್ವಲ್ಪ ಮಾಡೋಕ್ಕೆ ಬೇಜಾರು ಅನಿಸುತ್ತೆ ವೀಡಿಯೋಸು. ಏಂತಕ್ಕೆ, ಎಲ್ಲಿ ತಪ್ಪಾಗ್ತಾ ಇದೆ, ಸರಿ ಓಕೆ ವೀಡಿಯೋಸ್ಗೆ ವ್ಯೂಸ್ ಸಿಗ್ತಿಲ್ಲ ಅಂತ ಅಂದಾಗ, ಬಟ್ ಬೇರೆಯವ್ರು ಕೆಲವೊಂದು ವ್ಯೂಸ್ ನೋಡಿದಾಗ ಅಲ್ಲಿ ಏನು ಒಂದು ಇನ್ಫಾರ್ಮೇಷನ್ ಇರ್ಸ್ ಇರಲ್ಲ, ಒಂದು ಎಂಟರ್ಟೈನ್ಮೆಂಟ್ ಇರಲ್ಲ, ಸುಮ್ಮನೆ ಅದು ಇದು ಮಾಡಿರ್ತಾರೆ, ಅಂಥವ್ರಿಗೆಲ್ಲ ವ್ಯೂಸ್ ಸಿಗ್ತಿರುತ್ತೆ. ಅಂಥ ಟೈಮಲ್ಲಿ ಅವ್ರನ್ನೆಲ್ಲ ನೋಡಿದಾಗ ಅಯ್ಯೋ ಇಂಥವ್ರಿಗೆಲ್ಲ ವ್ಯೂಸ್ ಸಿಗ್ತಿದೆ, ಇಂಥವ್ರನ್ನ ಜನ ನೋಡ್ತಿದ್ದಾರೆ, ನಾವು ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತೀವಿ, ಅಟ್ಲೀಸ್ಟ್ ಏನಾದ್ರು ಯೂಸ್ ಆಗೋಂಥದ್ದು ವೀಡಿಯೋಸ್ ಹಾಕ್ತೀವಿ, ನಮಗೆ ವ್ಯೂ ವ್ಯೂಸ್ ಏಂತಕ್ಕೆ ಸಿಗಲ್ಲ ಅಂತ ನಿಜವಾಗ್ಲೂ ನನಗಂತೂ ಕ್ವಶನ್ ಮಾರ್ಕ್ ಆಗಿಬಿಟ್ಟೈತೆ. ನನಗಂತೂ ಏಂತಕ್ಕೆ ಏನು ಪ್ರಾಬ್ಲಮ್ ಆಗ್ತಿದೆ ನಿಜವಾಗ್ಲೂ ನಂಗೆ ಒಂದು ಗೊತ್ತಾಗ್ತಿಲ್ಲ. ತುಂಬ ಜನ ಸಿಕ್ದವ್ರು ಎಲ್ಲ ಹೇಳ್ತೀರಿ ನಿಮ್ಮ ವೀಡಿಯೋಸ್ ಚೆನ್ನಾಗಿ ಬರ್ತಾ ಇದೆ, ನಿಮ್ಮ ವೀಡಿಯೋಸ್ ನೋಡ್ತೀವಿ ಅಂತ. ಬಟ್ ವ್ಯೂಸ್ ಮಾತ್ರ ನನಗೆ ಹಂಡ್ರೆಡು ಒನ್ ಫಿಫ್ಟಿ ಹಿಂಗೆ ಸಿಗ್ತಾ ಇದೆ. ತೌಸಂಡ್ ಸಬ್ಸ್ಕ್ರೈಬರ್ಗೆ ಅಟ್ಲೀಸ್ಟ್ ಒಂದು ಫೈವ್ ಹಂಡ್ರೆಡು ಫೈವ್ ಹಂಡ್ರೆಡ್ ಮೇಲೆ ಫೈವ್ ಹಂಡ್ರೆಡ್ ಹತ್ತತ್ರ ರೀಚ್ ಆದ್ರೂ ಓಕೆ ಅಪ್ಪ, ಅರ್ಧಕ್ಕೆ ಜನ ನಾನು ನೋಡ್ತಿದ್ದಾರೆ, ಅವ್ರಿಗೋಸ್ಕರ ನಾನು ವೀಡಿಯೋ ಮಾಡಬೇಕಂತ ಖುಷಿ ಇರುತ್ತೆ. But hundred two hundred members ನೋಡ್ತಾ ಇದ್ದಾರೆ ಅಂದಾಗ ಇಲ್ಲ, ನಾನು ಖಂಡಿತವಾಗ್ಲೂ ವೀಡಿಯೋ ಅಂತೂ ಸ್ಟಾಪ್ ಮಾಡಲ್ಲ. ಆ ಹಂಡ್ರೆಡ್ ಮೆಂಬರ್ಸ್ ಮಾಡ್ತಿದ್ದಾರಲ್ಲ ಅವ್ರಿಗಂತೂ ನಾನು ಡೆಫಿನೆಟ್ಲಿ ನಾನು ವೀಡಿಯೋಸ್ ಮಾಡ್ತೀನಿ, ವೀಡಿಯೋಸ್ ಮಾಡೋದಂತೂ ಸ್ಟಾಪ್ ಮಾಡಲ್ಲ. ಬಟ್ ನನಗೆ ನಂಗೆ ಬೇಜಾರದನ್ನ ನನಗೆ ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಕೆಲವೊಬ್ರದ್ದು ಏನೂ ಇನ್ಫಾರ್ಮ್ ಎಂಟರ್ಟೈನ್ಮೆಂಟ್ ಅಂತ ಇರಲ್ಲ, ಏನಾದ್ರು ಇನ್ಫಾರ್ಮೇಷನ್ಸ್ ಅಂದರೆ ಅದು ಕೂಡ ಇರಲ್ಲ. ಸುಮ್ಮನೆ ಅವ್ರ ಮನೆಗೆ ಇವ್ರು ಯಾರು ಬಂದಿದ್ದಾರೆ, ಅಥವಾ ನಮ್ಮನೇಲಿ ನಾವು ಇದನ್ನು ಮಾಡ್ತಾಯಿದ್ದೀವಿ, ಹಿಂಗಿಂಗೆ ನಾವಿಲ್ಲಿ ಹೋಗ್ತಿದ್ದೀವಿ, ನಾವು ರೆಡಿಯಾಗಿದ್ದೀವಿ, ಇದನ್ನು ತೋರಿಸ್ತಿರ್ತಾರೆ. ಅದಕ್ಕೇ ತುಂಬ ವ್ಯೂಸ್ ಇರುತ್ತೆ. ನಾನು ಅನ್ಕೊತಾ ಇದ್ದೀನಿ ಮೋಸ್ಟ್ಲಿ ಜನಗಳಿಗೆ ನಮ್ಮನೇಲಿ ಏನು ನಡೀತಾ ಇದೆ ಅನ್ನೋದಕ್ಕಿಂತ ಪಕ್ಕದ ಮನೇಲಿ ಏನು ನಡೀತಾ ಇದೆ, ಅವ್ರ ಮನೇಲಿ ಏನು ನಡೀತಾ ಇದೆ ಅನ್ನೋ ಕ್ಯೂರಿಯಾಸಿಟಿ ಮೋಸ್ಟ್ಲಿ ಜಾಸ್ತಿ ಇದೆ ಅನಿಸುತ್ತೆ. ಸೊ ನಾನು ಹಾಗಾಗಿ ಅದರ ವ್ಲಾಗ್ಸ್ಗಳು ಯಾವುದೂ ಮಾಡಲ್ವಲ್ಲ, ಡೈಲಿ ವ್ಲಾಗ್ಸ್ಗಳಾಗಿರ್ಬೋದು ಅಥವಾ ಪರ್ಸ್ನಲ್ ವ್ಲಾಗ್ಸು ನಾನು ಯಾವುದೂ ಮಾಡಲ್ಲ. ನನಗೆ ಕೆಲವೊಬ್ಬರು ಕೇಳಿದ್ದೀರಿ ತುಂಬ ಜನನೇ, ಏಂತಕ್ಕೆ ಪರ್ಸ್ನಲ್ ವ್ಲಾಗು ಡೈಲಿ ವ್ಲಾಗ್ಸ್ ಎಲ್ಲ ಮಾಡ್ಬೋದಲ್ಲ ಮಾಡಿ ಅಂತ. ನನಗೇನು ಅನ್ನಿಸ್ತು ಅಂದರೆ, ನಮ್ಮ ಲೈಫಲ್ಲಿ ಸೋಷಲ್ ಮೀಡಿಯಾ ಅನ್ನೋದು ಒಂದು ಲೈಫಲ್ಲಿ ಒಂದು ಪಾರ್ಟ್ ಅಷ್ಟೇ. ಸೋಷಿಯಲ್ ಮೀಡಿಯಾನೇ ನಮ್ಮ ಲೈಫಲ್ಲ ಅಲ್ವಾ? ನಮ್ಮ ಸೋಷಿಯಲ್ ಮೀಡಿಯಾನೇ ಸಪ್ರೇಟ್ ಇರುತ್ತೆ, ನಮ್ಮ ಪರ್ಸ್ನಲ್ ಲೈಫೇ ಸಪ್ರೇಟ್ ಇರುತ್ತೆ. ಸೊ ನಮ್ಮದು ಸೋಷಿಯಲ್ ಮೀಡಿಯಾ ನಮಗೇನಪ್ಪ ಎಂಟರ್ಟೈನ್ಮೆಂಟು, ಏನಾದ್ರು ಇನ್ಫಾರ್ಮೇಷನ್ ಕೊಡಬೇಕು ಅಂತಂದರೆ ಅಂಥದಕ್ಕೆ ಮಾತ್ರ ಯೂಸ್ ಮಾಡೋ ಅಂತ ಸೋಷಿಯಲ್ ಮೀಡಿಯಾಕ್ಕೆ ಓಕೆ ಬೆಟರ್ ಅನ್ಸ್ಬೋದು. ಬಟ್ ನಮ್ಮದು ಪರ್ಸ್ನಲ್ಲು ನಾವು ಡೈಲಿ ಹಿಂಗೆ ಹಿಂಗೆ ನಾವು ಕೂತಿದ್ದೀವಿ, ನಿಂತಿದ್ದೀವಿ, ನಾವು ಇದನ್ನು ಊಟ ಮಾಡ್ತಾಯಿದ್ದೀವಿ, ನಾವು ಇಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳೋದೆಲ್ಲ ನಮಗೆ ಅಷ್ಟು ನೆಸೆಸಿಟಿ ಇಲ್ಲ ಅನ್ನಿಸ್ತು. ಕೆಲವೊಬ್ಬರು ಮಾಡ್ತಿದ್ದೀರಿ, ನಾನು ಅದು ತಪ್ಪ ತಪ್ಪು ಅಂತ ಹೇಳ್ತಿಲ್ಲ, ಅದು ನಿಮ್ಮ ಒಪಿನಿಯನು, ನಿಮ್ಮ ಇಷ್ಟ, ನಿಮ್ಮ ಚಾಯ್ಸು, ನೀವು ಮಾಡ್ತಿದ್ದೀರಿ. ಬಟ್ ನನಗೆ ಅದಿಷ್ಟ ಇಲ್ಲ. ನನ್ನ ಪರ್ಸ್ನಲ್ ಲೈಫ್ನ ನಾನು ಸೋಷಿಯಲ್ ಮೀಡಿಯಲ್ಲಿ ಮುಂದೆ ಇಡೋದು ನನಗಿಷ್ಟ ಇಲ್ಲ. ಹಾಗಾಗಿ ನಾನು ಆ ಥರ ವ್ಲಾಗ್ಸ್ಗಳಾಗಿರ್ಬೋದು ಅಥವಾ ಡೈಲಿ ವ್ಲಾಗ್ಸ್ಗಳಾಗಿರ್ಬೋದು, ಪರ್ಸ್ನಲ್ ವ್ಲಾಗ್ಸ್ ಅಂತ ನಾನು ಯಾವುದೇ ಮಾಡ್ತಾಯಿಲ್ಲ. ನನಗೇನಾದ್ರು ಇನ್ಫಾರ್ಮೇಟಿವ್ ನಿಮ್ಗೇನಾದ್ರು ತಿಳಿಸ್ಬೇಕು ಅನಿಸ್ತಿದ್ರೆ ಅಂಥ ವೀಡಿಯೋಸ್ನ ಮಾತ್ರ ಮಾಡ್ತಾಯಿದ್ದೀನಿ. ಸೊ ಅದರಿಂದ ಏನಾದರೂ ನನಗೆ ವ್ಯೂಸ್ ಸಿಗ್ತಾ ಇಲ್ವೋ ಅದು ಕೂಡ ಗೊತ್ತಾಗ್ತಿಲ್ಲ ನನಗೆ. ಅದೇನು ಎತ್ತ ಅಂತ ನೀವೇ ಹೇಳಬೇಕು. ನೀವು ಕೆಲವೊಬ್ಬರೆಲ್ಲ ಸಿಕ್ಕಿದಾಗ ನಾನು ನಿಮ್ಮ ವೀಡಿಯೋಸ್ ನೋಡ್ತಾ ಇದ್ದೀನಿ, ಚೆನ್ನಾಗಿ ಬರ್ತಿದೆ. ಕೆಲವೊಬ್ರು ಹೇಳ್ತೀರಿ ವಾಯ್ಸು ತುಂಬಾ ಸ್ಲೋ ಆಗ್ತಾಯಿದೆ, ಅಂದರೆ ಮೀನ್ಸ್ ಫಾಸ್ಟಾಗಿ ಮಾತಾಡಿ ಹಂಗೆ ಚೆನ್ನಾಗಿರುತ್ತೆ, ಸ್ಲೋಗಿ ಮಾತಾಡೋದು ಚೆನ್ನಾಗಿರಲ್ಲ ಅಂತ. ಕೆಲವೊಬ್ರು ಅಂತೀರಿ ತುಂಬಾ ಫಾಸ್ಟಾಗಿ ಮಾತಾಡ್ತೀರಿ ಅಂತ. ಸೊ ನನಗೆ ನಿಮ್ದು ಏನೇ ಕರೆಕ್ಷನ್ ಇದ್ದರೂ ನೀವು ಹೇಳಿ, ನಾನು ತಿದ್ಕೊತೀನಿ. ನಾನು ಏನೇ ಕರೆಕ್ಷನ್ ಇದ್ದರೂ ತಿದ್ಕೊಂಡು ನೂರು ಜನ ನೋಡ್ತೀರಲ್ಲ ವೀಡಿಯೋಸು, ಅವ್ರಿಗೋಸ್ಕರ ಡೆಫಿನೆಟ್ಲಿ ನಾನು ವೀಡಿಯೋ ಮಾಡ್ತೀನಿ. ಬಟ್ ನಾನೇ ಸ್ವಲ್ಪ ದಿನ ಬೇಡಪ್ಪ ವೀಡಿಯೋಸ್ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟಿದ್ದೆ. ಮತ್ತು ಕೆಲವೊಂದು ನಾವು ಕಷ್ಟಪಟ್ಟು ವೀಡಿಯೋಸು ಮಾಡಿದಾಗ, ಕಷ್ಟ ಆಗಿರ್ಬೋದು, ಇಷ್ಟಪಟ್ಟು ವೀಡಿಯೋಸ್ ಮಾಡಿದಾಗ ಅದಕ್ಕೊಂದು ಎಷ್ಟು ಸಾವಿರ ಹೋಗಲಿ ಲಕ್ಷ ಹೋಗಲಿ ಅಂತ ಆಸೆ ಅಂತೂ ಇಲ್ಲ. ಮಿನಿಮಮ್ ಒಂದು ಬೇಸಿಕ್ದು ವ್ಯೂಸ್ ಆದ್ರು ಸಿಗಬೇಕಂತ ನಿಜವಾಗ್ಲೂ ಆಸೆ ಇರುತ್ತೆ. ಬಟ್ ನಾವು ಅದು ವೀಡಿಯೋ ಮಾಡಿ ಅದಕ್ಕೆ ತಕ್ಕನಾಗಿ ವೀಡಿಯೋಸ್ಗೆ ಅದು ವ್ಯೂಸ್ ಸಿಕ್ಕಿಲ್ಲ, ಅದಕ್ಕೊಂದು ಬೆಲೆ ಸಿಕ್ಕಿಲ್ಲ ಅಂತಂದಾಗ ಎಂಥವ್ರಿಗೂ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ದಿನ ನೋಡೋಣ, ಆಮೇಲೆ ಮಾಡಿದ್ರೆ ಆಯಿತು ಅಂತ ಸುಮ್ಮನಾಗ್ಬಿಟ್ಟೆ. ಬಟ್ ನನಗನ್ಸೋದು ಹಂಡ್ರೆಡ್ ಮೆಂಬರ್ಸ್ ನೋಡ್ತಾರಲ್ಲ, ಅವ್ರಿಗೋಸ್ಕರನಾದರೂ ನಾನು ವೀಡಿಯೋಸ್ ಮಾಡ್ತೀನಿ. ಬಟ್ ನನಗೇನೋ ನನಗೆ ಸುಮ್ಮನೆ ಅದು ಇದು ವೀಡಿಯೋಸ್ ಮಾಡೋದಕ್ಕಿಂತ ಏನಾದರೂ ಯೂಸ್ ಆಗೋಂಥದ್ದು, ಅಟ್ಲೀಸ್ಟ್ ಎಲ್ರಿಗೂ ಯೂಸ್ ಆಗಲಿಲ್ಲ ಅಂದರೆ ವೀಡಿಯೋಸ್ ನೋಡೋದ್ರಲ್ಲಿ ಒಂದು ಹತ್ತು ಜನ ಐದು ಜನಕ್ಕಾದರೂ ವೀಡಿಯೋಸ್ ನೋಡಿ ಅವ್ರಿಗೆ ಯೂಸ್ ಆಗಬೇಕು ಅಂಥ ವೀಡಿಯೋಸ್ ಮಾಡಬೇಕು ಅಂತ ನನಗಿಷ್ಟ. ಹಾಗಾಗಿ ನಾನು ಡೈಲಿ ವ್ಲಾಗ್ಸ್ಗಳಾಗಿರ್ಬೋದು, ಪರ್ಸ್ನಲ್ ಏನೇನಿದ್ರು ಅದನ್ನು ಅದನ್ನು ನಾನು ವೀಡಿಯೋ ಹಾಕೋಕ್ಕೆ ಹೋಗಲ್ಲ. ಸೊ ಅದೊಂದು ನಾನು ಕ್ಲಾರಿಟಿ ಕೊಡಬೇಕಿತ್ತು. ತುಂಬ ಚೆನ್ನಾಗಿ ಕೇಳ್ತಾ ಇರ್ತೀರ, ಏಂತಕ್ಕೆ ಡೈಲಿ ವ್ಲಾಗ್ಸ್ ಮಾಡು, ಇವಾಗ ಹೋಮ್ ಟೂರ್ ಮಾಡು, ಆ ಥರ ಎಲ್ಲ ಅಂತಿರ್ತೀರಿ. ನಂಗೆ ನಿಜವಾಗ್ಲೂ ಪರ್ಸ್ನಲ್ ಲೈಫ್ದು ನನಗೇನು ತೋರ್ಸೋಕ್ಕೆ ಸೋಷಿಯಲ್ ಮೀಡಿಯಲ್ಲಿ ಇಷ್ಟ ಇಲ್ಲ. ಹಾಗಾಗಿ ಆ ಥರ ವೀಡಿಯೋಸು ನಾನು ಯಾವುದೂ ಮಾಡಿಲ್ಲ. ಅದಲ್ಲದೆ ನನಗೆ ಏನಾದ್ರು ಓಕೆನಪ್ಪ ಇದು ಎಂಟರ್ಟೈನ್ಮೆಂಟ್ ಅಂತ ಅನಿಸುತ್ತೆ, ಇಲ್ಲ ಅದು ಇನ್ಫಾರ್ಮೇಷನ್ನು ಏನಾದ್ರು ಕೊಟ್ಟು ಇದು ತೋರಿಸಿದ್ರೆ ಒಬ್ರಿಗೆ ಯೂಸ್ ಆಗುತ್ತೆ ಅನ್ನೋದಿದ್ರೆ ಖಂಡಿತವಾಗ್ಲೂ ನಾನು ಅಂಥ ವೀಡಿಯೋಸ್ನ ಮಾಡ್ತೀನಿ. ಅದು ಎಂಟರ್ಟೈನ್ಮೆಂಟಾದ್ರು ಆಗಿರ್ಬೋದು, ಅದು ಒಬ್ರಿಗೆ ಇನ್ಫಾರ್ಮೇಷನ್ ಸಿಗುತ್ತೆ ಅನ್ನೋದಾದ್ರೂ ಆಗಿರ್ಬೋದು, ಅದ್ರ ಬಗ್ಗೆ ನಾನಂತೂ ವೀಡಿಯೋ ಮಾಡಿ ಹಾಕ್ತೀನಿ. ಅದಲ್ಲದೆ ಮತ್ತು ಇನ್ನೊಂದು ಏನಂತ ಬೇಜಾರಂತಂದರೆ, ನಂಗೆ ಯೂಟ್ಯೂಬಲ್ಲಿ ಅನಾಲಿಸಿಸ್ ನೋಡಿದಾಗ ಅದನ್ನು ನೋಡಿದಾಗಂತೂ ಇನ್ನೂ ಬೇಜಾರಾಗ್ಬಿಡುತ್ತೆ. ಯಾಕಂತಂದರೆ ಅಲ್ಲಿ ಅನಾಲಿಸಿಸಲ್ಲಿ ನನಗೆ ತೌಸಂಡ್ ಮೆಂಬರ್ಸ್ ಯಾರ್ಯಾರು ಈಗ ಒಂದು ಹಂಡ್ರೆಡ್ ಮೆಂಬರ್ಸು ಅಥವಾ ಒನ್ ಫಿಫ್ಟಿ ಮೆಂಬರ್ಸು ವೀಡಿಯೋಸ್ ನೋಡಿರ್ತೀರಲ್ಲ, ಅದರಲ್ಲಿ ಮ್ಯಾಕ್ಸಿಮಮ್ ಸೆವೆಂಟಿ ಫೈವ್ ಪರ್ಸೆಂಟ್ ಮೆಂಬರ್ಸ್ಗಳು ಅನ್ಸಬ್ಸ್ಕ್ರೈಬರ್ಸೇ ನೋಡಿರ್ತಾರೆ ಅಂತ ಶೋ ಆಗುತ್ತೆ. ಇನ್ನು ಹಂಗಾದ್ರೆ ಟ್ವೆಂಟಿ ಫೈವ್ ಮೆಂಬರ್ಸ್ ಮಾತ್ರ ವೀಡಿಯೋಸ್ ನೋಡ್ತಿದ್ದಾರೆ ಹಾಗಾದರೆ ಹಾಗಾದರೆ ಮತ್ತು seventy five members subscribe unsubscribers ನೋಡ್ತಿದ್ದಾರೆ, ಸಬ್ಸ್ಕ್ರೈಬರ್ಸ್ ಆಗ್ತಿಲ್ವಲ್ಲ. ಅನಾಲಿಸಿಸ್ ನೋಡ್ತಿದ್ರೆ ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ವೀಡಿಯೋ ಬಗ್ಗೆನೇ ಅಯ್ಯೋ ಅಯ್ಯೋ ಅಂತ ಬೇಜಾರಾಗ್ಬಿಡತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಮತ್ತು ನಾನು ಕೆಲವೊಂದು ಕನ್ನಡದ್ದು ಕಾಗುಣಿತ ಆಗಿರ್ಬೋದು ಅಥವಾ ಇವಾಗ ಮ್ಯಾಥ್ಸ್ಗೆ ಮಕ್ಳಿಗೆ ಯೂಸ್ ಆಗೋಂಥದ್ದು ಆ ವಿಡಿಯೋಸ್ ಕೂಡ ಮಾಡಿದ್ದೆ. ಅಟ್ಲೀಸ್ಟು ಜನ ಅದನ್ನು ನೋಡ್ತಾರೆ, ಇಷ್ಟಪಡ್ತಾರೆ ಅಂದ್ಕೊಂಡೆ. ಹಂಡ್ರೆಡ್ ಮೆಂಬರ್ಸು ಹಂಗೆ ಒನ್ ಫಿಫ್ಟಿಗೇನು ಮೋಸ ಇಲ್ಲ, ವ್ಯೂಸ್ ಆಗಿದೆ. ಬಟ್ ಕೆಲವೊಬ್ಬರು ಅದೇ ಥರ ವೀಡಿಯೋಸ್ ಮಾಡಿ ಮಕ್ಳಿಗೆ ಯೂಸ್ ಆಗುತ್ತೆ ಅಂತ ಅಂತೀರಿ. ಬಟ್ ಅದು ಕೂಡ ನಾನು ಇಷ್ಟಪಟ್ಟೆ ಮಾಡಿದ್ದೆ. ಕಾಗುಣಿತದ್ದು, ಕನ್ನಡ ಕಾಗುಣಿತದೆಲ್ಲ ಇಷ್ಟಪಟ್ಟೆ ಮಾಡಿದ್ದೆ. ಆ್ಯಕ್ಚುಲಿ ನಾನು ಒಂದು ಹೋಪ್ಸ್ ಇತ್ತು, ಒಂದು ಸ್ವಲ್ಪ ಜನಕ್ಕೆ ಯೂಸ್ ಆಗುತ್ತೆ ಅಂತ. ಕೆಲವೊಬ್ಬರಲ್ಲೂ ನಿಜವಾಗ್ಲೂ ಇಷ್ಟಪಟ್ರಿ. ಇವಾಗ ಎಲ್ಲ ಕಾಕಾ ಕಿಕ್ಕಿ ಆ ಥರ ಹೇಳ್ಕೊಡ್ತಾರೆ, ಕಾಕಲ್ ಕೊಟ್ಲುಕು ಆ ಥರ ಹೇಳ್ಕೊಡಲ್ಲ. ಚೆನ್ನಾಗಿತ್ತು ಆ ವೀಡಿಯೋ ಅಂತಲೂ ಕೂಡ ಇಷ್ಟಪಟ್ರಿ. ಸೊ thank you ಯಾರಿಗೆಲ್ಲ ನಾನು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತೆ ಎಲ್ರಿಗೂ thank you. But views ಸಿಗ್ತಿಲ್ವಲ್ಲ, ಅದೊಂದು ಬೇಜಾರಿದೆ ನನಗೆ. ಖಂಡಿತವಾಗ್ಲೂ ಬೇಜಾರಿಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಈಗ ಸುಮ್ಮನೆ ಹಿಂಗೆ ಹಾಯ್ ಫ್ರೆಂಡ್ಸ್ ಮತ್ತು ಇಂಥವ್ರಿಗೆಲ್ಲ ವ್ಯೂಸ್ ಕೊಡ್ತೀರಿ, ಸಾವಿರಾರುಗಟ್ಟಲೆ ವ್ಯೂಸ್ ಕೊಡ್ತೀರಿ. ನಾವು ಜನರಿಗೆ ಹೋಗಲಿ ಎಂಟರ್ಟೈನ್ಮೆಂಟ್ ಮಾಡೋಣ, ಹೋಗಲಿ ಏನಾದ್ರು ಇನ್ಫಾರ್ಮೇಷನ್ ಕೊಡೋಣ ಅಂತ ಈ ಥರ ಏನಾದ್ರು ಬೇಕಾಗಿರೋ ವ್ಯೂ ವೀಡಿಯೋಸ್ ಮಾಡ್ತೀವಿ ಅಂತ ಹೋದವ್ರಿಗೆ ವ್ಯೂಸ್ ಸಿಗಲ್ಲ. ಅಂಥ ಟೈಮಲ್ಲಿ ಬೇಜಾರಾಗುತ್ತಾ, ಬೇಜಾರಾಗಲ್ವಾ? ಕೆಲವೊಬ್ಬರು ಏನೂ ಅದರಲ್ಲಿ ಏನೂ ಕಾನ್ಸೆಪ್ಟ್ ಇರಲ್ಲ, ಏನೂ ಇನ್ಫಾರ್ಮೇಷನ್ಸ್ ಇರಲ್ಲ, ಸುಮ್ಮನೆ ಮಾಡಿರ್ತಾರೆ. ಅಂಥವ್ರಿಗೆಲ್ಲ ಸಾವಿರಾನ್ಗಟ್ಟಲೆ ವ್ಯೂಸ್ ಇರುತ್ತೆ. ನಾವು ಕೂತು ಟೈಮ್ ತೊಗೊಂಡು ನಮಗಿರೋ ಟೈಮಲ್ಲಿ ಮ್ಯಾನೇಜ್ ಮಾಡಿಕೊಂಡು ಟೈಮ್ನ ಓಕೆ ಇದನ್ನು ಕೊಡೋಣಪ್ಪ ಜನರಿಗೆ ಅಂತ ಅದಕ್ಕೆ ಹಿಂದೆ ಕೆಲವೊಂದು ನಾವು ಇವಾಗ ವೀಡಿಯೋ ಮಾಡಬೇಕಂತಂದರೆ ಸುಮ್ಮ ಸುಮ್ಮನೆ ಅದ್ರ ಬಗ್ಗೆ ತಿಳ್ಕೊಳ್ದಲೇ ನಾವು ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ವಾ? ನಾವು ಅಲ್ಲಿ ಹೋಗಿ ಪ್ಲೇಸ್ಗಳು ತೋರಿಸಿರೋದಾಗಿರ್ಬೋದು, ಬಟ್ ಅದ್ರ ಬಗ್ಗೆನೂ ತಿಳ್ಕೊಳ್ಳೋದಾಗಿರ್ಬೋದು. ನಾನು ರೀಸೆಂಟಾಗಿ ಒಂದು ಟೂ ಮಂತ್ಸ್ ಒಳಗಡೆನೇ ಅನಿಸುತ್ತೆ, ನಾನು ಶ್ರೀರಂಗಪಟ್ಟಣದಲ್ಲಿರೋದು ಒಂದು ಪಯಣ ಮ್ಯೂಸಿಯಂ ಬಗ್ಗೆ ನಾನು ವೀಡಿಯೋ ಮಾಡಿ ತೋರಿಸಿದ್ದೆ, ವಿಂಟೇಜ್ ಕಾರು ಬಗ್ಗೆ. ಆದರೂ ನಾನು ತುಂಬಾ ಒಪ್ಸಿತ್ತು ನಿಜವಾಗ್ಲೂ. ಆ ಕಾರ್ದು ವೀಡಿಯೋ ಚೆನ್ನಾಗಿ ಹೋಗುತ್ತೆ, ಏಕೆಂದರೆ ಟ್ರೆಂಡಿಂಗ್ ಆಗಿದೆ, ಜನಗಳೆಲ್ಲ ಇಷ್ಟಪಡೋ ಥರದ್ದು ಅಂದ್ಬಿಟ್ಟು ನಾವು ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಹೋಗಿ ವೀಡಿಯೋ ಮಾಡಿದ್ದೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡ್ದಂಗೆ ಆ ವೀಡಿಯೋಸು ಅಷ್ಟು ಜನಕ್ಕೆ ರೀಚ್ ಆಗಲಿಲ್ಲ. ನನಗೆ ಮೇಯ್ನ್ ಮೇಜರ್ ಪ್ರಾಬ್ಲಮ್ ಆಗ್ತಿರೋದು ವ್ಯೂಸಿಂದನೇ. ಬಟ್ ನನಗದು ಏನು ಪ್ರಾಬ್ಲಮ್ ಆಗ್ತಿದೆ, ಎಲ್ಲಾಗ್ತಿದೆ ನಿಜವಾಗ್ಲೂ ಖಂಡಿತವಾಗ್ಲೂ ಗೊತ್ತಿಲ್ಲ. ನಿಮ್ಗೇನಾದ್ರು ನಿಮ್ಮ ಒಪಿನಿಯನ್ ಏನೇನು ಇದ್ದರೆ ದಯವಿಟ್ಟು ನೀವು ತಿಳಿಸ್ಬೋದು, ನೀವು ಕಾಮೆಂಟ್ ಮೂಲಕ ತಿಳಿಸ್ಬೋದು, ನಮ್ಗೆ ಹೇಳಿ. ನಾನು ಏನಾದ್ರು ತಪ್ಪಿದ್ರೆ ನಿಜವಾಗ್ಲೂ ಕಣ್ಣು ತಿದ್ದುಕೊಂಡು ನೆಕ್ಸ್ಟು ನಾನು ಯಾವ ರೀತಿ ನಿಮಗೆ ವೀಡಿಯೋಸ್ನ ಮಾಡ್ಬೋದು ಅನ್ನೋದ ಒಳ್ಳೆ ರೀತಿಲಿ ಆದಷ್ಟು ಟ್ರೈ ಮಾಡಿ ನಿಮಗೆ ವೀಡಿಯೋಸ್ನ ರೀಚ್ ಮಾಡ್ತೀನಿ, ವೀಡಿಯೋಸ್ನ ಕೊಡ್ತೀನಿ. ಸೊ ವ್ಯೂಸ್ ಚೆನ್ನಾಗಾದರೆ ನಂಗೆ ನಿಜವಾಗ್ಲೂ ಖುಷಿ ಇರುತ್ತೆ, ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ. ಒಂದು ವ್ಯೂಸ್ ಚೆನ್ನಾಗೋಯ್ತಪ್ಪ. ಈಗ ತಿರುಪತಿ ವ್ಲಾಗ್ದು, ತಿರುಪತಿ ಬಗ್ಗೆ ಇನ್ಫಾರ್ಮೇಷನ್, ಆ್ಯಕ್ಚುಲಿ ಅದು ಇನ್ಫಾರ್ಮೇಷನ್ ಒಳ್ಳೆ ಇನ್ಫಾರ್ಮೇಷನೇ ಇತ್ತು, ಜೆನ್ಯೂನ್ ಇತ್ತು. ಹಾಗೆ ಆ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅನ್ನಿಸ್ತು. ಏಕೆಂದರೆ ಇಪ್ಪತ್ನಾಲ್ಕು ಸಾವಿರ ಜನ ನೋಡಿದ್ದಾರೆ, ಇಪ್ಪತ್ನಾಲ್ಕು ಸಾವಿರ ವ್ಯೂಸ್ ಆಯಿತು. ಅದಂತೂ ಖಂಡಿತವಾಗ್ಲೂ ಖುಷಿ ವಿಚಾರ ಇದೆ. ಮತ್ತು ಇಪ್ಪತ್ನಾಲ್ಕು ಸಾವಿರ ವ್ಯೂಸ್ ಜೊತೆ ನಾನ್ನೂರು ಚಿಲ್ಲರೆ ಅಷ್ಟು ಸಬ್ಸ್ಕ್ರೈಬರ್ಸ್ ಆದ್ರಿ. ಸೊ ನಿಮ್ಗೆಲ್ರಿಗೂ ತುಂಬಾ thank you. But ಅದೇ ಥರ ಒಂದು ಕೆಲವೊಂದು ಯಾವುದೇ ರೀತಿ ಒಂದು ಅನ್ನೆಸರಿ ಇಲ್ದಿದ್ದ ವೀಡಿಯೋಸ್ ಮಾಡೋದಕ್ಕಿಂತ ಆ ಥರ ಇನ್ಫಾರ್ಮೇಟಿವ್ ವೀಡಿಯೋ ಮಾಡೋಣ ಅಂತಲೇ ನಾನು ಕೆಲವೊಂದು ಸತ ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಲ್ಲ, ನಾನು ಸುಮ್ಮನಾಗ್ಬಿಡ್ತೀನಿ. ಒಳ್ಳೆ ಯಾವ್ದಾದ್ರು ಒಳ್ಳೆ ಇನ್ಫಾರ್ಮೇಟಿವ್ ವೀಡಿಯೋಸ್ ಆಗಿರ್ಬೋದು, ಅಥವಾ ಪ್ಲೇಸ್ಗಳ ಬಗ್ಗೆ ತೋರಿಸೋ ಅಂಥದ್ದಾಗಿರ್ಬೋದು. ಅಟ್ಲೀಸ್ಟ್ ಕೊನೆಗೆ ಒಂದು ಅಡುಗೆ ನನಗೆ ಯಾವ್ದಾದ್ರು ಈಸಿ ಅನಿಸುತ್ತೆ, ಇದು ಪಟಾಪಟ ಅಂತ ಮಾಡ್ಕೋಬೋದು ಮನೇಲಿ, ಅದು ಕೂಡ ಯೂಸ್ ಆಗುತ್ತೆ. ಸೊ ಮೇಕಪ್ ಬಗ್ಗೆ ಆಗಿರ್ಬೋದು, ಅಥವಾ ಕೆಲವೊಂದು ಥಿಂಗ್ಸ್ಗಳು ತೊಗೊಳಕ್ಕೆ ಹೋಗ್ತಿರ್ತೀವಿ, ಅದ್ರ ಬಗ್ಗೆ ಐಡಿಯಾ ಇರಲ್ಲ, ಅದ್ರ ಬಗ್ಗೆ ನಾನು ತೊಗೊಂಡಿರೋದು ನನಗೆ ಓಕೆ ಅನಿಸಿರೋದು ನಾನು ಯೂಸ್ ಮಾಡಿ ನಿಮಗೆ ಅದನ್ನ ರಿವ್ಯೂನ ಕೊಟ್ಟಿರ್ತೀನಿ. ಸೊ ಅಂಥ ವ್ಯೂಸ್ ಮಾಡಿದಾಗಲೂ ವ್ಯೂಸ್ ಸಿಗಲಿಲ್ಲ ಅಂದಾಗ ಓಕೆ ನನ್ನ ತಪ್ಪೆಲ್ಲಾಗ್ತಿದೆ, ಏನಾದರೂ ತಪ್ಪು ನಡೀತಾ ಇದೆಯಾ, ತಪ್ಪು ಮಾಡ್ತಿದ್ದೀನಾ, ಏನಾದರೂ ಮಿಸ್ಟೇಕ್ಸ್ ಆಗ್ತಿದೆಯಾ, ಹಂಗಿದ್ರೆ ಹೇಳ್ಬೋದಲ್ವಾ, ಏನಂತಕ್ಕೆ ಹೇಳ್ತಿಲ್ಲ, ನಂಗೆ ವ್ಯೂಸೇ ಸಿಗ್ತಿಲ್ವಲ್ಲ. ಇವಾಗ ತೌಸಂಡ್ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ತೌಸಂಡ್ ಸಮಥಿಂಗ್ ಇದ್ದಾರೆ, ಬಟ್ ಅದರಲ್ಲಿ ಒಂದು ಫೈವ್ ಹಂಡ್ರೆಡ್ ಆದರೂ ಆಗಿಲ್ವಲ್ಲ, ಏನಂತಕ್ಕೆ ಏನು ತಪ್ಪಾಗ್ತಿದೆ ಅಂತ ಖಂಡಿತವಾಗ್ಲೂ ಬೇಜಾರಿದೆ. ಬಟ್ ಅದು ನೂರು ಜನ ನೋಡ್ತಾರಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಖಂಡಿತವಾಗ್ಲೂ ವೀಡಿಯೋ ಮಾಡ್ತೀನಿ. ಸೊ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ರಿಗೂ thank you so much. ಹೀಗೆ ನಿಮ್ಮ ಸಪೋರ್ಟ್ ಮೇಲಿರಲಿ. ನೀವು ಇಷ್ಟು ಜನ ನೋಡ್ತಾ ಇರೋದಕ್ಕೇ ನಾನು ನಿಜವಾಗ್ಲೂ ಇನ್ನೂ ವೀಡಿಯೋಸ್ ಮಾಡೋಕ್ಕಾಗ್ತಿರೋದು, ಇಲ್ಲಾಂದರೆ ಖಂಡಿತವಾಗ್ಲೂ ನಾನು ಯಾವಾಗಲೂ ಸ್ಟಾಪ್ ಮಾಡ್ತಾಯಿದ್ದೆ. ಕೆಲವೊಬ್ರು ಎಷ್ಟೊಂದು ಜನ ಹಂಗೇನೆ, ಎಲ್ರಿಗೂ ಒಂದು ಯೂಟ್ಯೂಬ್ ಓಪನ್ ಮಾಡಬೇಕು, ಯೂಟ್ಯೂಬ್ ಚಾನಲ್ ಮಾಡ್ಕೋಬೇಕು, ತುಂಬಾ ಆಸೆ ಇರುತ್ತೆ. ಮೋಸ್ಟ್ಲಿ ಸ್ಟಾರ್ಟಿಂಗು ನನಗೆ ಈಗ ಸ್ಟೇಜಿಗೆ ಬಂದಿದ್ನಲ್ಲ, ಆ ಸ್ಟೇಜಲ್ಲೇ ಅರ್ಧಕ್ಕರ್ಧ ಜನ ಸ್ಟಾಪ್ ಮಾಡಿಬಿಡ್ತಾರೆ ಅನಿಸುತ್ತೆ. ಏಕೆಂದರೆ ತುಂಬ ಟೈಮ್ ತೊಗೊಂಡು ತುಂಬ ಇಂಟ್ರೆಸ್ಟಿಂದ ಫುಲ್ ಎಕ್ಸೈಟ್ಮೆಂಟಲ್ಲಿ ವೀಡಿಯೋನ ಮಾಡೋಕ್ಕೆ ಶುರು ಮಾಡಿರ್ತಾರೆ. ಕೆಲವೊಂದು ಇನ್ಫಾರ್ಮೇಷನ್ನ ತಿಳ್ಕೊಂಡಿರ್ತಾರೆ, ಕೆಲವೊಂದು ಪ್ಲೇಸ್ಗಳ ಬಗ್ಗೆ ಆಗಿರ್ಬೋದು, ಅವ್ರದ್ದೇ ಆದಂಥ ಒಂದು ಪ್ಲ್ಯಾನಿಂಗಿಂದ ವೀಡಿಯೋಸ್ನ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಮಾಡಬೇಕಪ್ಪ ಅಂತ. ಓಕೆ ಮಾಡ್ತಾರೆ, ಹಂಡ್ರೆಡ್ ಮಾಡ್ತಾರೆ, ಟೂ ಹಂಡ್ರೆಡ್ ಹತ್ರ ರೀಚ್ ಮಾಡ್ತಾರೆ. ಆದರೂ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆದ್ರೂ ಕೆಲವೊಂದು ವೀಡಿಯೋಸ್ಗೆ ವ್ಯೂಸ್ ಸಿಗ್ತಿಲ್ಲ ಅಂದಾಗ ಅವ್ರಿಗೆ ಎಂಥವ್ರಿಗೂ ಬೇಜಾರಾಗುತ್ತೆ. ಅಯ್ಯೋ ಇಷ್ಟು ಚೆನ್ನಾಗಿ ವೀಡಿಯೋ ಮಾಡಿದ್ರು ಏನಂತಕ್ಕೆ ವ್ಯೂ ಸಿಗ್ತಿಲ್ಲ, ಏನು ತಪ್ಪಿದೆ ಅಂತ ಅಂದಾಗ ಅಲ್ಲಿ ಅರ್ಧಕ್ಕರ್ಧ ಜನ ಸ್ಟಾಪ್ ಮಾಡ್ತಾರೆ. ಈಗ ನೂರು ಜನ ವೀಡಿಯೋಸ್ ಯೂಟ್ಯೂಬರ್ ಚಾನಲ್ ಓಪನ್ ಮಾಡಿಕೊಂಡು ಸ್ಟಾರ್ಟ್ ಮಾಡಿದ್ರೆ ಒಂದು ಸ್ವಲ್ಪ ದಿನದಲ್ಲಿ ಅದು ಅರ್ಧಕ್ಕರ್ಧ ಜನ ಅಲ್ಲಿ ಫಿಲ್ಟ್ರ್ ಆಗ್ತಾ ಹೋಗ್ತಾರೆ. ಅಲ್ಲಿ ಸ್ಟಾಪ್ ಮಾಡಿಬಿಡ್ತಾರೆ. ಅಯ್ಯೋ ನಂಗೆ ವ್ಯೂಸ್ ಸಿಗ್ತಿಲ್ಲಪ್ಪ, ಏನು ಮಾಡಿದ್ರು ವೇಸ್ಟು ಅಂತ ಬಿಟ್ಬಿಡ್ತಾರೆ. ಇನ್ನು ನನಗೆ ನಾನು ಇವಾಗ ನಾನು ಆ ಸ್ಟೇಜಲ್ಲಿದ್ದೀನಿ, ನಾನು ಆಫ್ ಬಂದಿದ್ದೀನಿ ಇವಾಗ ಸ್ಟೇಜ್. ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಬಟ್ ನಂದು ವಾಚಿಂಗ್ ಅವರ್ಸ್ ಎಲ್ಲ ಕಂಪ್ಲೀಟ್ ಮಾಡ್ಕೋಬೇಕು. ನನಗೆ ಇವಾಗ ನೆಕ್ಸ್ಟ್ ಟಾರ್ಗೆಟ್ ಅದಿರೋದ್ರಿಂದ ನಾನು ನೆಕ್ಸ್ಟು ಇನ್ನೂ ನಾನು ಮುಂದಕ್ಕೆ ಹೋಗಬೇಕು. ಸೊ ನನಗೆ ವ್ಯೂಸ್ ಸಿಗ್ತಿಲ್ಲ. ಸೊ ನಾನು ಇವಾಗ ಬೇಜಾರಾಗಿ ಇಲ್ಲಿ ಸ್ಟಾಪ್ ಮಾಡಿ ವೀಡಿಯೋ ಸ್ಟಾಪ್ ಮಾಡಿಬಿಟ್ರೆ ಮುಗೀತು, ಅಲ್ಲಿಗೆ ಯೂಟ್ಯೂಬ್ ಕತೆ ಮುಗ್ದೋಯ್ತು. ಇಲ್ಲ ನಾನು ಇದನ್ನೇ ಚಾಲೆಂಜಿಂಗ್ ತೊಗೊಂಡು ನಾನು ನೂರು ಸಬ್ ನೂರು ಜನ ನೋಡ್ತಿದ್ದಾರಲ್ಲ ಅವ್ರಿಗೋಸ್ಕರನೇ ವೀಡಿಯೋ ಮಾಡೋಣ ಅಂತ ಇಲ್ಲಿಂದ ಕಂಟಿನ್ಯೂ ಮಾಡಿದ್ರೆ ನೋಡೋಣ ಫ್ಯೂಚರಲ್ಲಿ ಏನಾಗುತ್ತೆ, ಯಾರಿಗೆ ಏನೂ ಗೊತ್ತಿರಲ್ಲ ಅಲ್ವಾ. ಫ್ಯೂಚರಲ್ಲಿ ಅಟ್ಲೀಸ್ಟ್ views ಸಿಗುತ್ತಾ ಇಲ್ವಾ ಕಾದು ನೋಡೋಣ. ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಂತ ತುಂಬ ದಿನದಿಂದ ಆಸೆ ಇತ್ತು ನನಗೆ. ಓಕೆ, ನನಗೇನು ಅನಿಸ್ತಾ ಇದೆ ಕೇಳೋಣ, ಅಟ್ಲೀಸ್ಟ್ ನಿಮಗೆ ನಾನು ಏನಾದ್ರು ತಪ್ಪ ತಪ್ಪಿದೆಯಾ, ಆ ಥರ ಏನಾದ್ರು ಕರೆಕ್ಷನ್ ಮಾಡ್ಕೊಳ್ಳೋದಿದ್ರೆ ದಯವಿಟ್ಟು ನೀವು ನನಗೆ ಹೇಳಿ, ನಾನು ಕರೆಕ್ಷನ್ ಮಾಡ್ಕೊತೀನಿ. ತಪ್ಪಿದರೆ ನಿಜವಾಗ್ಲೂ ತಿದ್ಕೊತೀನಿ. ಯಾವ ಥರ ವೀಡಿಯೋ ಮಾಡಬೇಕು ಆ ಥರ ನೋಡಿ ನನಗೆ ಅನುಕೂಲವಾಗುವಂಥ ಸರಿಯಾದ ದಾರಿಲಿ ಹೋಗುವಂಥ ವೀಡಿಯೋಸ್ ಇದ್ದರೆ ಖಂಡಿತವಾಗ್ಲೂ ವೀಡಿಯೋಸ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೆ ಎಲ್ರಿಗೂ thanks so much. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. ನಾನು ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ನನಗೆ ನಿಮ್ಮ ಹತ್ರ ನೀವು ಎಲ್ಲ ಅನ್ ಹೇಳ್ಕೋಬೇಕು ಅನ್ನಿಸ್ತು. ಸೊ ಹಾಗಾಗಿ ನಾನು ಈ ವೀಡಿಯೋನ ಮಾಡ್ತಾಯಿದ್ದೀನಿ. ದಯವಿಟ್ಟು ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಏನೇ ನಿಮ್ಮ ಅನಿಸಿಕೆ ಇದ್ರೂ ಕಾಮೆಂಟ್ ಬಾಕ್ಸಲ್ಲಿ ಮಾಡಿ. ಮತ್ತು ದಯವಿಟ್ಟು ವೀಡಿಯೋಸ್ನ ನೋಡಿ, ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಾ ಇರೋರು ದಯವಿಟ್ಟು ವೀಡಿಯೋಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ನಮಗೂ ನೆಕ್ಸ್ಟ್ ವೀಡಿಯೋಸ್ ಮಾಡೋಕ್ಕೆ ತುಂಬಾ ಖುಷಿ ಇರುತ್ತೆ. ಹಾಗೆ ಇನ್ನೇನಿಲ್ಲ, ಇಷ್ಟನ್ನು ಹೇಳಬೇಕಿತ್ತು. ಸೊ ಹೇಳಿದ್ದೀನಿ. ನಿಮಗೆ ಇದರಲ್ಲಿ ಏನಾದ್ರು ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ಕೊನೆವರೆಗೂ ನೋಡಿದ್ರು ಎಲ್ರಿಗೂ thank you so much. ಹೀಗೆ ನಿಮ್ಮ ಸಪೋರ್ಟ್ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you, bye bye, ನಮಸ್ತೆ.